ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ episode one hundred and twenty four. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಹೃದಯ ಸಾಮ್ರಾಟ್ ಕತೆ ಮುಗ್ದೋಗುತ್ತೆ. ಆ ನಂತರ ನಲುಗದಿರುವಲವೇ ಕತೆನ ಹಾಕ್ತೀನಿ. ಹೃದಯ, ನಿನ್ನ ಗಂಡನನ್ನು ಜೋಪಾನವಾಗಿ ನೋಡ್ಕೊ, ಇಲ್ಲ ಅಂದರೆ ನಾನೇ ಆತ್ಮವಾಗಿ ಬಂದು ಅಪಹರಿಸುವೆನೆಂದಾಗ ಎಲ್ಲರ ಕಣ್ಣಲ್ಲೂ ಕಣ್ಣೀರು ಸಾಲುಗಟ್ಟಿದವು. ಶ್ ಎಂದು ಜೋರಾಗಿಯೇ ಕಿರುಚಿದ್ದರು ಅಜಯ್ ಮತ್ತೆ ವಿಜಯ್. ಅಪರೂಪದ ಗೆಳೆತನವೇ ಸರಿ ಮೂವರದು. ಹತ್ತಿರದ ಹಾಸ್ಪಿಟಲ್ಗೆ ತಲುಪಿಸುವವರೆಗೆ ಅವಳ ತೊದಲಿದ ಕೆಲವು ಮಾತು ಮುಂದುವರೆದೇ ಇತ್ತು. ಅಲ್ಲಿಯೇ ಸಿಕ್ಕ ಹಾಸ್ಪಿಟಲ್ಗೆ ಹೋದರಾದರೂ ಅದೊಂದು ಸಣ್ಣ ಆಸ್ಪತ್ರೆ, ಆದ್ದರಿಂದ ದೊಡ್ಡ ದೊಡ್ಡ ಚಿಕಿತ್ಸೆಗೆ ಅವಕಾಶವಿರಲಿಲ್ಲ. ಅವಳ ದುರದೃಷ್ಟವೇನೋ, ಸಮಯ ವ್ಯರ್ಥ ಮಾಡುವಂತಿಲ್ಲ. ಮುಂದೆ ನಡೆದರೂ ಅಲ್ಲಿ ಪ್ರಥಮ ಚಿಕಿತ್ಸೆ ಮಾಡಲು ನಿಲ್ಲುತ್ತಾ ಕೂರಲು ಕೂರುವ ಬದಲು ನರ್ಸ್ನನ್ನೇ ತಮ್ಮ ಜೊತೆಗೆ ಕರೆದುಕೊಂಡು ಹೊರಟದ್ದು. ಕ್ಷಮ್ಗೆ ನಿಧಾನವಾಗಿ ಎಚ್ಚರವಾಯಿತು. ಹಿಂದೆ ಸೀಟ್ನಲ್ಲಿ ಸೀಟ್ನಲ್ಲಿದ್ದವರನ್ನು ನೋಡಿ ಸ್ವಲ್ಪ ನಿರಾಳದ ಜೊತೆಗೆ ನೆಚ್ಚಿನ ಆಂಟಿಗೆ ಆದ ಅಪಘಾತ ಅವನಿಗೆ ನೋವು ನೀಡಿತ್ತು. ಸಿಕ್ಕ ಒಂದು ಹಾಸ್ಪಿಟಲ್ಗೆ ಅವಳನ್ನು ಸೇರಿಸಿದರು. ಸ್ಟ್ರೆಚರ್ ಸ್ಟ್ರೆಚರ್ ತರುವವರೆಗೂ ಕಾಯುವ ತಾಳ್ಮೆ ಇಬ್ಬರಲ್ಲೂ ಇರಲಿಲ್ಲ. ಇಬ್ಬರೇ ಎತ್ತಿಕೊಂಡೇ ಒಳ ನಡೆದರು. ಎಮರ್ಜೆನ್ಸಿ ವಾರ್ಡ್ ಒಳಗೆ ಅವಳನ್ನು ತಳ್ಳಿಕೊಂಡು ಹೋದಾಗ ಮೂವರಿಗೂ ಕೈ ಬೀಸಿದಳು. ಆ ಕ್ಷಣದಲ್ಲಿಯೂ ಅವಳ ಮೊಗದಲ್ಲಿ ನಗು ಎಲ್ಲರೂ ಗುರುತಿಸಿದರು. ಅಜಯ್, ಮಿಸ್ you friend ಎಂದವಳು. ಹೃದಯ, ಸಾಮ್ರಾಟ್ ಇಬ್ಬರು ಹ್ಯಾಪಿಯಾಗಿರಿ ಎಂದು ಕ್ಷಮ್ಗೆ ನಗು ಬೀರಿದ್ದಳು. ನಿಂಗೆ ಒಂದು ಮಹತ್ತರ ವಿಷಯ ಹೇಳಬೇಕು, ಅದನ್ನು ಕೇಳೋಕಾದ್ರೂ ನೀನು ಬದುಕಲೇಬೇಕು, ಅವಳ ಕೈ ಹಿಡಿದು ಹೇಳಿದ ಸಾಮ್ರಾಟ್. ನೀನು ಯಾವ ವಿಚಾರ ಹೇಳುವೆ ಅಂತ ನನಗೆ ಗೊತ್ತು, ಆದರೆ ಅದನ್ನು ತಿಳಿಯುವ ಕುತೂಹಲ, ಅವಶ್ಯಕತೆ ಎರಡೂ ನನ್ನಲ್ಲಿ ಉಳಿದಿಲ್ಲ ವಿಜಿ ಹೇಳಿ ಅದೇ ನಿಷ್ಕಲ್ಮಶ ನಗು ಬೀರಿದ್ದಳು. ಅಲ್ಲಿಗೆ ನಿಂತಿತ್ತು ಅವರ ಸಂಭಾಷಣೆ. ಕುಸಿದು ಕುಳಿತಳು ಹೃದಯ, ಜೋರಾಗಿ ಅಳುತ್ತ. ತನ್ನೆರಡೂ ಕೈಗಳನ್ನು ಸೊಂಟದ ಮೇಲಿರಿಸಿಕೊಂಡ ಸಾಮ್ರಾಟ್ ಫೋನ್ ರಿಂಗಾದ ಸದ್ದಿಗೆ ಹೊರನಡೆದ. ಸಾಮ್ರಾಟ್ನ ನೋಡಿದ್ರಾ? ಅಜಯ್ನ ಬಳಿ ಬಂದು ಕೇಳಿದಳು ಹೃದಯ. ತಲೆ ತಗ್ಗಿಸಿಕೊಂಡು ಏನೋ ಯೋಚಿಸುತ್ತಾ ಕುಳಿತಿದ್ದವನು, ಇಲ್ಲ, ಯಾವುದೋ ಕರೆ ಬಂತು ಅಂತ ಹೋದ, ಆಮೇಲೆ ಬರಲಿಲ್ಲ, ನೋಡಿ ಬರ್ತೀನಿ ಎಂದವನು ಹೊರಬಂದಿದ್ದ. ಆದರೆ ಹೊರಗೆಲ್ಲೂ ಕಾಣದಾದಾಗ ಕಂಗೆಟ್ಟು ಒಳಬಂದವನು ವಿಷಯ ತಿಳಿಸಿದ್ದ. ಎದೆ ಬೆರೆಯುವ ನೋವು ಅವನೊಳಗಿದ್ದರೂ ಸುಮ್ಮನೆ ಮೂಲೆಯಲ್ಲಿ ಕುಳಿತ. ಹೆಂಡತಿಗೆ ಕರೆ ಮಾಡಿ ವಿಷಯ ಮುಟ್ಟಿಸಿದ. ಎಷ್ಟೇ ನತಾಲಿಯ ಮೇಲೆ ಕೋಪ ಮಾಡಿಕೊಳ್ತಿದ್ರೂ ಇಂದು ಆಕೆಗೆ ಬಹಳ ನೋವಾಗಿತ್ತು.
ತಾನೂ ಬರುವುದಾಗಿ ತಿಳಿಸಿದ್ದಳು ಕೂಡ. ಆದರೆ ಅವನೇ ನಿರಾಕರಿಸಿದ. ಒಂದಾದ ಮೇಲೆ ಒಂದು ರಿಸ್ಕ್ ಅವನಿಗೆ ಬೇಕಿರಲಿಲ್ಲ. ಉದಯ್ ಬಂದಿದ್ದ ಸಾಮ್ರಾಟ್ನ ಆದೇಶದಂತೆ. ಅಕ್ಕ, ಇವಾಗ ಹೇಗಿದ್ದಾರೆ ನತಾಲಿ ಅವರು? ಅವನ ಆತಂಕದ ಪ್ರಶ್ನೆಗೆ ಯಾರು ತಾನೇ ಉತ್ತರ ನೀಡಿಯಾರು? ಗೊತ್ತಿಲ್ಲ ಉದಯ್, ಎಲ್ಲ ಸರಿ ಹೋಗಿ ಅವ್ರು ಹುಷಾರಾದರೆ ಅಷ್ಟೇ ಸಾಕು. ಮಾವ ಹೇಗಿದ್ದಾರೆ? ಅವ್ರ ಬಗ್ಗೆ ಏನಾದರೂ ಗೊತ್ತಾಯ್ತಾ? ಅಳುತ್ತಿದ್ದವಳು ಸ್ವಲ್ಪ ಸುಧಾರಿಸಿಕೊಂಡು ಕೇಳಿದ್ದಳು. ಇಲ್ಲ ಅಕ್ಕ, ಏನೂ ಅಪ್ಡೇಟ್ ಇಲ್ಲ. ಸಾಮ್ರಾಟ್ ಅಣ್ಣ ಹೇಳಿದ್ದಕ್ಕೆ ಬಂದೆ. ಅಜಯಣ್ಣ, ನೀವು ಈ ಅಡ್ರೆಸ್ಗೆ ಹೋಗ್ಬೇಕಂತೆ ಅಂತೇಳಿ ಅವನು ಕಳಿಸಿದ ಅಡ್ರೆಸ್ ಸೆಂಡ್ ಮಾಡಿದ. ಅಲ್ಲಿದ್ದ ಯುವಕನಿಗೆ ಜಾಗ್ರತೆ ಎಂದು ತಿಳಿಸಿ ಹೃದಯಳಿಗೆ ಮನೆಗೆ ಹೋಗುವಂತೆ ಹೇಳಿದರೂ ಆಕೆ ಕೇಳದೇ ಇದ್ದ ಕಾರಣ ಉದಯನಿಗೆ ಮತ್ತೆ ಆ ಹುಡುಗನಿಗೆ ಮತ್ತೆ ಮತ್ತೆ ಹೃದಯ ಮತ್ತೆ ಕ್ಷಮ್ ಹುಷಾರೆಂದೇ ತಿಳಿಸಿ ಅಲ್ಲಿಂದ ಹೊರಟ. ಕ್ಷಮ್ಗೆ ಆಗಿದ್ದ ಚಿಕ್ಕ ಪುಟ್ಟ ಗಾಯಗಳಿಗೆ ಆಗಲೇ ಚಿಕಿತ್ಸೆ ನೀಡಿದ್ದರು. ಮುಖ ಇಳಿಬಿಟ್ಟು ಮೂವರನ್ನು ನೋಡಿದ ಕ್ಷಮ್. ಉದಯ್ ಹೃದಯ ಜೊತೆಗೆ ಏನೋ ಮಾತನಾಡ್ತಿದ್ದ. ಸುಮ್ಮನೆ ನೋಡುತ್ತಿದ್ದವನನ್ನ ನೋಡಿ ಸಹಜವಾಗಿ ಮಾತೃವಾತ್ಸಲ್ಯ ಮೂಡಿತು ಹೃದಯಳಿಗೆ. ಅವನನ್ನ ಹತ್ತಿರ ಕೂರಿಸಿಕೊಂಡಳು. ಏನಾಯ್ತು ಕ್ಷಮ್, ಏನಾದರೂ ಬೇಕಾ? ಅವಳ ಪ್ರೀತಿಯ ಮಾತಿಗೆ ಕರಗಿದ ಅವನ ಮನ ಹೊಟ್ಟೆಯ ಮೇಲೆ ಕೈಯಿಟ್ಟುಕೊಂಡು ಹಸಿವಾಗ್ತಿದೆ ಮುಖ ಇಳಿಬಿಟ್ಟು ಅಳುವವನಂತೆ ಸೋತ ಸೊರಗಿದ ಸ್ವರದಲ್ಲಿ ಹೇಳಿದ ಅವನ ಮಾತು ಕೇಳಿ ಎಷ್ಟೆಂದರೂ ತಾಯಿ ಹೃದಯವಲ್ಲವೇ ಹೃ ತಾಯಿಯಲ್ಲವೇ ಹೃದಯ, ಅವಳ ಮನಸ್ಸು ಬಹಳವೇ ನೊಂದಿತು. ಉದಯ್, ಬಾ, ಇವನಿಗೇನಾದರೂ ಕೊಡಿಸ್ಕೊಂಡು ಬರೋಣ ಎಂದು ಬಾರೋ ಕಂದ ಅಂತೇಳಿ ಅವನ ಕೈ ಹಿಡಿದು ಅಕ್ಕರೆಯಿಂದ ಕರೆದೊಯ್ದಳು. ಕ್ಯಾಂಟೀನ್ನಲ್ಲಿ ಅವನಿಗೆ ತಿಂಡಿ ತರಲು ಹೋದ ಉದಯ್. ಅವನ ಪಕ್ಕದಲ್ಲಿ ಕುಳಿತವಳು ಆಸ್ಥೆಯಿಂದ ಚದುರಿದ ಕೂದಲನ್ನ ಹಿಂದೆ ಸರಿಸಿ ಪ್ರೀತಿಯಿಂದ ಅವನೆಣೆಗೆ ಮುತ್ತು ನೀಡಿದ್ದಳು. ಎಷ್ಟು ಮುದ್ದಾಗಿದೆಯಾ ಗೊತ್ತಾ? ಹೃದಯ ಮಾತಿಗೆ ಚಂದದ ನಗು ನಕ್ಕ. ಎರಡು ಕೆನ್ನೆಯಲ್ಲಿ ಗುಳಿ ಬಿದ್ದದ್ದು ನೋಡಿದವಳು, ನಿನ್ನ ನಗು ಕೂಡ ತುಂಬ ಚೆನ್ನಾಗಿದೆ, ಕೆನ್ನೆಯಲ್ಲಿ ಗುಳಿ ಬಿದ್ದರೆ ಅದೃಷ್ಟವಂತೆ ಗೊತ್ತಾ? ತಲೆ ತೀಡಿ ಮಮತೆಯಿಂದ ಆಕೆ ಹೇಳಿದರೆ, ಯಾವ ಅದೃಷ್ಟವೂ ಇಲ್ಲ, ಮಣ್ಣೂ ಇಲ್ಲ. ತಂದೆ ತಾಯಿ ಕುಟುಂಬದಿಂದ ದೂರಾಗಿ ಅನಾಥನಂತೆ ಬೆಳೆಯುತ್ತಿರುವ ಹುಡುಗ ಇವನು, ಇನ್ನೆಂಥ ಅದೃಷ್ಟವಂತ ಅಕ್ಕ ಹೇಳುತ್ತಾ ತಿಂಡಿಯ ಪ್ಲೇಟ್ನೊಂದಿಗೆ ಬಂದು ಕುಳಿತ. ಮತ್ತೇನೂ ಮಾತನಾಡಲಿಲ್ಲ ಹೃದಯ. ತಂದಿಟ್ಟ ತಿಂಡಿಯನ್ನ ಒಂದು ತುತ್ತೂ ವೇಸ್ಟ್ ಮಾಡದೆ ಗಬಗಬ ತಿನ್ನುತ್ತಿದ್ದ ಅವನ ಪರಿ ಕಂಡು ಇಬ್ಬರಿಗೂ ಪಾಪವೆನಿಸಿತ್ತು. ಅವನನ್ನೇ ಬಾಯಿ ತೆರೆದು ನೋಡ್ತಿದ್ರು. ತಿಂದದ್ದು ಮುಗಿದ ನಂತರ ಮುಖದಲ್ಲಿ ಕೊಂಚ ಗೆಲುವಾಗಿಸಿಕೊಂಡಿದ್ದ ಹುಡುಗ ಇಬ್ಬರೆಡೆಗೂ ತಲೆ ಎತ್ತಿ ನೋಡಿದ. ತನ್ನನ್ನೇ ನುಂಗುವಂತೆ ನೋಡುವ ಇಬ್ಬರನ್ನೂ ನೋಡಿ ಕೊಂಚ ಮುಜುಗರವೆನಿಸಿದರೂ ನಂತರ ಅವನೇ ಕಿರುನಗೆ ಬೀರಿದ.
ಇಬ್ಬರೂ ತಮ್ಮನ್ನು ತಾವು ಮರೆತು ನಕ್ಕರು. ಕೈ ತೊಳೆದು ಬಂದವನನ್ನ ಪಕ್ಕದಲ್ಲಿ ಕೂರಿಸಿಕೊಂಡ ಉದಯ್, ಅಕ್ಕ ಇವನ್ ಸೇಮ್ ಕ್ಷಮ್ಮಣ್ಣನ ಹಾಗೇ ಇರೋದು, ಆದರೆ ಒಂದೇ ಒಂದು ಮಿಸ್ ಅಂದರೆ ಅಣ್ಣನ ಥರ ಮಾತಾಡೋಲ್ಲ ಅಷ್ಟೇ. ಉದಯ್ ಹೇಳ್ತಿದ್ರೆ ಅಂದು ಸಾಮ್ರಾಟ್ ಕ್ಷಮ್ ತರಲೆಗಳೆಲ್ಲ ಹೇಳಿದ ನೆನಪಾಗಿ ಮುಗುಳು ನಗೆ ಬೀರಿದ್ಲು. ಸರ್, ನೀವು ಹೇಳಿದಂತೆ ಆ ನಂಬರ್ ಟ್ರೇಸ್ ಮಾಡಿದ್ವಿ. ಅವ್ರ ಮಾಜಿ ಎಂ ಪಿ ಕಮಲಾಕ್ಷಿ. ಹಾಗೆ ಇವತ್ತು ಅವ್ರು ತಮ್ಮ ಮಗಳ ಮನೆಗೆ ಮಂಗಳೂರಿಗೆ ತಮ್ಮ ಪ್ರೈವೇಟ್ ಜೆಟ್ನಲ್ಲಿ ಹೊರಡ್ತಾ ಇದ್ದಾರೆ. ಇವರು ಮತ್ತು ರಾಮ್ ತುಂಬ ಆತ್ಮೀಯರು. ಇವರು ಟೆರರಿಸ್ಟ್ಗಳಿಗೆ ಸಪೋರ್ಟ್ ಮಾಡ್ತಾರೆ ಅನ್ನುವ ಚಿಕ್ಕ ವದಂತಿ ಇದೆ. ಮಹಂತೇಶ ತನಗೆ ತಿಳಿದಷ್ಟು ವರದಿ ನೀಡಿದ. ಮಹಿ, ನಂಗೊಂದು ಹೆಲ್ಪ್ ಆಗಬೇಕು. ಆರ್ಡರ್ ಮಾಡಿ ಸರ್ ಎಂದ. ಅವರು ಇವತ್ತು ಮಂಗಳೂರು ರೀಚ್ ಆಗಬಾರ್ದು, ಆದರೆ ಘಟನೆ ಮಾತ್ರ ಆಕಸ್ಮಿಕವಾಗಿಯೇ ಇರಬೇಕು. ಆದರೆ ಸರ್, ಇವರಿಂದ ನಮಗೆ ಮತ್ತಷ್ಟು ಮಾಹಿತಿ ಸಿಗಬಹುದೇನೋ? ರಾಮ್ ಕೈನಲ್ಲಿ ಪ್ರತಿಯೊಂದು ಕೆಲಸ ಮಾಡಿಸ್ತಾ ಇದ್ದ ಮೇನ್ ವ್ಯಕ್ತಿ ಇವರೇ. ಇಂದು ಇಷ್ಟೆಲ್ಲ ನಡೆಯೋಕ್ಕೂ ಕಾರಣ ಇವರೇ. ಇವರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗೋದು ಡೌಟ್. ಇಂದು ನನ್ನವರಿಗಾದ ನೋವು ಅವರಿಗೂ ಆಗಬೇಕಲ್ವಾ? ಓಕೆ ಸರ್, ನತಾಲಿಯಾ ಮೇಡಮ್ ಬರೀ ಮೇಡಮ್ ಮಾತ್ರವಲ್ಲ, ನನಗೆ ಅಕ್ಕ ಇದ್ದ ಹಾಗೆ. ಅವ್ರಿಗೆ ನೋವಾಗಿದೆ ಅಂದರೆ ನಾವಿನ್ನೂ ಅವರನ್ನು ಸುಮ್ಮನೆ ಬಿಡೋ ಮಾತಿಲ್ಲ. ಸರ್, ನಾನು ಶಿವು ಕಾನ್ಸ್ಟೇಬಲ್ ಮಾತಾಡ್ತಾ ಇರೋದು. ನಿಮ್ಮ ಮಾವ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ವಾಟ್? ಸ್ಪೀಡ್ನಲ್ಲಿ ಹೋಗ್ತಿದ್ದ ಕಾರಿನ ಬ್ರೇಕ್ ಒತ್ತಿ ತುಳಿದಾಗ ಹೋಗಿ ನಿಂತದ್ದು ಮಾರು ದೂರದಲ್ಲಿಯೇ. ಹಾಂ ಸರ್, ನೀವು ಹೇಳ್ದಂತೆ ಅವರನ್ನು ಕಟ್ಟಿ ಹಾಕಿದ್ವಿ, ಆದರೆ ಅವರು ಅದೇ ಹಗ್ಗದಿಂದ ಹೀಗೆ ಮಾಡಿಕೊಂಡಿದ್ದಾರೆ ವಿವರಿಸಿದರು ಕಾನ್ಸ್ಟೇಬಲ್. ನಾನು ಹೇಳಿದ್ದೆ ತಾನೇ ಅಂತಹ ಯಾವುದೇ ವಸ್ತುಗಳು ಅವರ ಕೈಗೆ ಸಿಗಬಾರ್ದು ಅಂತ. ನಿಮ್ಮನ್ನೆಲ್ಲ ನಂಬಿ ನಾನು ಕೆಟ್ಟೆ. ಛೇ, ಅವ್ರ ಬಾಯಿ ಬಿಡಬೇಕಾಗತ್ತೆ ಅಂತ ಅವ್ರ ಪ್ರಾಣಕ್ಕೆ ಹಾನಿ ಮಾಡ್ಕೊಳ್ಳೋಕ್ಕೂ ಹಿಂಜರಿಯದ ಜನ. ಬೇಸರ ಕೋಪ ಅವನ ಮಾತಲ್ಲಿ ವ್ಯಕ್ತವಾಗ್ತಿತ್ತು. ಹೆಚ್ಚು ಮಾತನಾಡಿದ್ರೆ ಒದೆ ಕೂಡ ಎದುರಿಗಿದ್ದಾಗ ಬೀಳುವುದೆಂದು ಖಚಿತ. ಸುಮ್ಮನೆ ಇದ್ದನಾತ. ಕೆಲವು ಸಮಯ ಏನೋ ಯೋಚಿಸುತ್ತಾ ಕುಳಿತವನು ಕ್ಷಣದಲ್ಲಿ ಹಾಸ್ಪಿಟಲ್ ಕಡೆ ತಿರುಗಿಸಿದ್ದ. ತಿಂಡಿ ತಿನ್ನಿಸಿಕೊಂಡು ವಾರ್ಡ್ ಮುಂದೆ ಬಂದು ಕುಳಿತಿದ್ರು. ತನ್ನ ಬತ್ತಳಿಕೆಯಲ್ಲಿನ ಒಂದೊಂದೇ ಮಾತಿನ ಅಸ್ತ್ರಗಳನ್ನು ಹೊರಗೆಳೆಯುತ್ತಿದ್ದ ಕ್ಷಮ್. ಅವನ ಮಾತಿಗೆ ಕಿವಿಯಾಗಿದ್ದಳಷ್ಟೇ ಹೃದಯ. ಅಲ್ಲಿಗೆ ಬಂದ ಸಾಮ್ರಾಟ್ ಸುಮ್ಮನೆ ಅವನನ್ನು ನೋಡುತ್ತಾ ನಿಂತಿದ್ದ. ತನ್ನ ಗೆಳೆಯನೇ ಕಣ್ಮುಂದೆ ಬಂದಿದ್ದ ಅವನಿಗೆ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.